Mysuru dasaraಗೆ ದಿನಗಣನೆ ಪ್ರಾರಂಭ ಆಗಿದ್ದು ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಅರಮನೆ ನಗರಿಯಲ್ಲಿ ಆಗ್ತಾ ಇದೆ. ಪ್ರಮುಖವಾಗಿ ಜಂಬೂ ಸವಾರಿ ಎಲ್ಲರ ಆಕರ್ಷಣೆ, ಹಾಗಾಗಿ ಮೊದಲ ಹಂತವಾಗಿ ಆನೆಗಳು ಕೂಡ ಮೈಸೂರಿಗೆ ಬಂದಿತ್ತು. ಬಟ್ ಈ ಬಾರಿ ಎರಡನೇ ಬಾರಿ ಆನೆಗಳ ಎಂಟ್ರಿ ಮೈಸೂರಿಗೆ ಆಗಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಗಜಪಡೆಯನ್ನ ಸ್ವಾಗತ ಮಾಡಿಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಕೂಡ ಅರಮನೆ ನಗರಿಯಲ್ಲಿ ಮಾಡಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಆಗಸ್ಟ್ ಇಪ್ಪತ್ತೈದರಂದು ಮತ್ತಿಗೋಡು ಶಿಬಿರದಿಂದ ಐವತ್ತಾರು ವರ್ಷದ ಶ್ರೀಕಂಠ, ಭೀಮನಕಟ್ಟೆ ಆನೆ ಶಿಬಿರದಿಂದ ನಲವತ್ನಾಲ್ಕು ವರ್ಷದ ರೂಪ, ದುಬಾರಿ ಶಿಬಿರದಿಂದ ನಲವತ್ತೆರಡು ವರ್ಷದ ಗೋಪಿ, ಹಾಗೆ ನಲವತ್ಮೂರು ವರ್ಷದ ಸುಗ್ರೀವ, ಹದನ್ ಹನ್ನೊಂದು ವರ್ಷದ ಹೇಮಾವತಿ ಕೂಡ ಮೈಸೂರಿಗೆ ಬರಲಿದೆ. ಆನೆಗಳ ಸ್ವಾಗತಕ್ಕೆ ಸದ್ಯ ಅರಮನೆ ನಗರಿಯಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಅರಮನೆ ನಗರಿಯಲ್ಲಿ ಆನೆಗಳನ್ನ ಬರ್ಮಾಡ್ಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಮೊದಲ ಹಂತವಾಗಿ ಗಜಪಡೆ ಆಗಮನವಾಗಿದೆ. ಹಾಗಾಗಿ ಎರಡನೇ ಹಂತವಾಗಿ ಮತ್ತಷ್ಟು ಆನೆಗಳು ಕೂಡ ಅರಮನೆ ನಗರಿಗೆ ಎಂಟ್ರಿ ಕೊಡ್ತಾ ಇರೋದ್ರಿಂದ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಆಗಿರೋದನ್ನ ನಾವು ಗಮನಿಸ್ತಾ ಇದ್ವಿ. ಪ್ರಮುಖವಾಗಿ ಹನ್ನೊಂದು ವರ್ಷದ ಹೇಮಾವತಿ ಜೊತೆಗೆ ಆ ಮತ್ತೊಂದು ವಿಚಾರ ನಾವೀಗ ಗಮನಿಸ್ತಾ ಇರೋದು ನಲವತ್ನಾಲ್ಕು ವರ್ಷದ ರೂಪ, ದುಬಾರಿ ಶಿಬಿರದಿಂದ ನಲವತ್ತೆರಡು ವರ್ಷದ ಗೋಪಿ, ನಲವತ್ಮೂರು ವರ್ಷದ ಸುಗ್ರೀವ, ಈ ರೀತಿ ಆನೆಗಳು ಇವತ್ತು ಮೈಸೂರಿಗೆ ಬರಲಿದ್ದು ಅದನ್ನ ಸ್ವಾಗತ ಮಾಡಿಕೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಅಲ್ಲಿ ಮಾಡಿಕೊಳ್ಳಲಾಗಿದೆ.